ಅಕ್ಕಂದಿರ, ಅಲ್ಲಿ ನೋಡರಿ, ನಾವು ಹೊಡಿಲಿ ಬಂದ ಕೋಣ ಸುರ್ದೈತ ಹೇಗೆ ಮಲಗಿದ್ದಾನೆ. ಒಂದು ಕೀಯನ್ನು ಹಾಸಿ ಒಂದು ಕೀಯನ್ನು ಹೊತ್ತುಕೊಂಡು ಮರಗುಂತಿಗೆ ತಿಳಿಯುಟ್ಟ ಮಲಗಿದ್ದಾನೆ. ಅವನ ಕಾಲುಗಳನ್ನು ಮಂಟ್ರ ಕಲ್ಮಿ ಬಿಟ್ಟು ಯಾಕ ನೋಡಕ್ಕ.
ಹೌದು ತಮ್ಮ ಬೀರೇಶ, ಇನ್ನು ತಡ ಮಾಡುದು ಬೇಡ. ಕರಿಯ ದೈತ್ರನು ಅವನ ಮರಣ ವೃತ್ತಾಂತನು ಬೇಗನೆ ಯಾರು.
ಎಲ್ಲೋ ದೈತನೇ, ಎದ್ದು ಬಾರೋ. ಒದಗಿ ಬಂದಿರುವ ನಿನ್ನ ಇತ್ತೀಚೆಗೆ ಕ್ಷಮೆ ಕೇಳುವ ಅಥವಾ ಯುದ್ಧ ಮಾಡುವೆಯೋ? ನೋಡಲಿಕ್ಕೆ ಬಂದಿದ್ದೀವಿ, ಎದ್ದು ಬಾ.
ಎದ್ದು ಬಾ.
ಸಾವಿನ ದವಡಿಗೆ ಸಿದ್ಧನಾಗಿ ಎದ್ದು ಬಾ.
ಏ ಏ ಎಲ್ಲ ತಮ್ಮ, ನೀನ್ಯಾರು? ಇಲ್ಲಿಗೆ ಏಕೆ ಬಂದಿರುವೆ? ನಿನ್ನ ಕೆಲಸವೇನು ಹೇಳಲೇ ಕಂದ? ಮಲಗಿರುವ ನನ್ನನ್ನು ಏಕೆ ಎಬ್ಬಿಸಿದೆ? ಎಲ್ಲ ತಾಯ್ತಾನೆ, ಈ ಎಲ್ಲ ಭೂಮಿಗೆ ನಾನು ಒಡೆಯನಾಗಿದ್ದೇನೆ. ನನ್ನ ಸರಿ ಸಮಾನರು ಯಾರು ಇಲ್ಲ. ಮತ್ತ ನೀನು ನನ್ನನ್ನು ಭಕ್ಷಿಸುವುದು ಅದೇನೆಂದಿಗೂ ಸಾಧ್ಯವಿಲ್ಲ. ಮತ್ತ ನಾನು ನಿನ್ನ ಎಬ್ಬಿಸಿರುವುದು ನಿನ್ನ ಸವಾರಕ್ಕಾಗಿ.
ಎಲ್ಲೋ ತಮ್ಮ, ನೀನು ನನ್ನನ್ನು ತಿಳಿದುಕೊಳ್ಳಲಾರದೆ ಬಂದಿರುವೆ. ಒಬ್ಬನೇ ಸಹಿತ ಬರಲಾರದೆ ಜೊತೆಗೂ ಇಬ್ಬರು ಹೆಂಗಳರನ್ನು ತಂದಿರುವೆ. ಎಲ್ಲ ವಿಚಾರಿಸಿ ನೋಡು, ಸಿಕ್ಕಾಗೆ ಮಾತನಾಡಿ ಸತ್ತು ಹೋಗಬೇಡ.
ಎಲ್ಲ ಬರಬರ್ತ ನಿನ್ನ ಮಾತುಗಳು ಅಸಹಿಷ್ಣುಗಳಂತೆವಾಯಿತು. ನಿನಗೊಂದು ಮಾತು ಹೇಳ್ತೇನೆ ಕೇಳು. ಮಹಾಮಾರುತಿ ಮನೆಗಳನ್ನು ನುಂಗಿರುವೆ ಮತ್ತು ಚಿತ್ರಹಿಂಸೆ ಕೊಟ್ಟಿರುವೆ. ಅನೇಕ ದೇವಾದಿ ದೇವತೆಗಳನ್ನು ತಂದು ನುಗ್ಗಿ ನಿಂತಿರುವೆ. ಏ ದೇವ ಮನವಲ್ಲದೆ ಸಿಂಹ, ಕರಡಿ, ಆನೆ, ಹುಲಿಗಂತ ಪ್ರಾಣಿಗಳನ್ನು ತಂದು ತ್ಯಾಗುತ್ತಿರುವೆ. ಹರಿಯುವ ಗಂಗೆಗೆ, ಉಳುವ ಭೂಮಿಗೆ ಹಿಂಸೆ ಕೊಡುತ್ತಿರುವೆ. ಇಲ್ಲಿವರೆಗೆ ಅದಾಯ್ತು. ಇನ್ನು ಮುಂದೆ ಈ ನಿನ್ನ ಅನ್ಯಾಯದ ಕೆಲಸ ನೀನು ಬಿಡಬೇಕು. ಹಾಗೆ ನೀ ನನಗೆ ವಚನ ಕೊಡಬೇಕು. ಇದಕ್ಕೆ ನೀನು ಒಪ್ಪದಿದ್ರೆ ಮಾತ್ರ
ತಮ್ಮ, ಇಲ್ಲಿ ನಿಮ್ಮನ್ನು ಬಿಡಿಸುವರು ಯಾರು ಇಲ್ಲ, ಅಂತವರು ಇನ್ನೂ ಹುಟ್ಟಿನೂ ಇಲ್ಲ. ನನಗೆ ನನಗೆ ಅಂಜಿಕೆ ಹಾಕಲ ಬಂದ ನೀನು ಇಲ್ಲಿಂದ ಮರಳಿ ಹೋಗುವ ಚಿಂತೆ ಮಾಡು. ಬರೀ ಒಂದು ತುತ್ತಿನಂತೆ ಆಗುವ ಈ ನಿನ್ನ ಶರೀರ ಬಲು ಮೃದುವಾಗಿದೆ.
ಎಲ್ಲ ಎಲ್ಲ ಮದುವೆ ಕೋರಣ, ನನ್ನ ಶಾಪದಲ್ಲಿ ಹುಟ್ಟಿದ ನೀನು ನಿನ್ನ ಮರಣದ ಬಗ್ಗೆ ತಿಳಿದುಕೊಂಡಿಲ್ಲ. ನೀವು ಅಕ್ಕಂದಿರ ಅಪ್ಪಣೆ ಕೊಡ್ರಿ, ಹೊಡಿಬೇಕು ಅನ್ನೋ ರುಂಡ ಮುಂಡಗಳನ್ನು. ಇನ್ನು ಮೇಲೆ ಈ ದೈತನ ಜೀವನ ಉಳಿಸೋದು ಒಳ್ಳೆಯದಲ್ಲ. ಎಲ್ಲೋ ದೈತ, ಆರಾಧಿಸು. ನಿನಗೂ ಒಬ್ಬ ದೇವರಿದ್ದರೆ ನಿಮ್ಮಂತ ದೈತ್ರ ಸಂಹಾರಕ್ಕಾಗಿ ಅವತರಿಸಿದ ನಾನು ನಿನ್ನ ರುಂಡ ಹಾರಿಸಿ ಹೋಗುತ್ತೆ.
ನಿಲ್ಲು ವೀರ.
ಏನೋ ಕೋಲಾಸುರ ದೈತ, ಬಾ, ಇದ್ದ ಸಿದ್ಧನಾಗೆ ಬಾ.
ದೇವ, ನೀನ್ಯಾರೆಂದು ಅರಿಯದೆ ಪ್ರಾಣಕ್ಕೆ ಗುರಿಯಾದೆನು. ಈ ಹಿಂದೆ ನನ್ನ ತಾಯಿ ಬಂದು ಹೇಳಿದ್ದಳು, ಆದರೂ ಕೇಳದೆ ಯುದ್ಧ ಮಾಡಿದೆ. ನನ್ನ ತಪ್ಪನ್ನು ಮನ್ನಿಸು, ನನ್ನ ಪಾಪಗಳೆಲ್ಲ ಪಶ್ಚಾತ್ತಾಪಗೊಂಡಿತು. ಇನ್ನು ಮೇಲೆ ನನ್ನ ಮೇಲಿನ ಪಾಪದೊರೆಯನ್ನು ಇಳಿಸುವಂತಾಗಬೇಕು ದೇವ, ಆಗುವಬೇಕು. ಆದರೆ ನೀನು ನನಗೊಂದು ವರ ನೀಡಬೇಕು ದೇವ, ವರ ನೀಡಬೇಕು.
ಎಲ್ಲೋ ಕೋನನೆ, ನೀನು ಸಾವಿಯಲ್ಲಾದರೂ ನೀನು ನನ್ನ ಪಾದಕ್ಕೆ ಬಿದ್ದರೆ ಎನ್ನುವಾಗ ನಿನ್ನ ದೇಹವನ್ನು ತ್ಯಜಿಸಿದ್ದೇನೆ. ಪ್ರತಿಯೊಂದು ಅವಯಗಳನ್ನು ಒಂದೊಂದು ಹೆಸರುಗಳಂತೆ ಮಾಡುತ್ತೇನೆ. ಕೇಳ ನನ್ನ ಆಶೀರ್ವಾದಗಳನ್ನು. ಮುಂದೆ ಕಲಿಯುಗದಲ್ಲಿ ನಾನು ನೀಡುವರ ನಿನಗೆ ತಲುಪುವುದು. ನಿನ್ನ ಮೂಗು ಜಿಗಿದು ಬಿದ್ದಲ್ಲಿ ಮುಂಡಿಗೆ ನೂರು ಎಂಬ ಗ್ರಾಮವಾಗಲಿ, ನಿನ್ನ ಕೋಡ ಜಿಗಿದು ಬಿದ್ದಲ್ಲಿ ಕೊನ್ನೂರು ಎಂಬ ಗ್ರಾಮವಾಗಲಿ, ನಿನ್ನ ಬಾಲ ಜಿಗಿದು ಬಿದ್ದಲ್ಲಿ ಕೋಳೂರು ಎಂಬ ಗ್ರಾಮ ಆಗಲಿ ಎಂದು ಆಶೀರ್ವಾದ ಮಾಡಿದ್ದೇನೆ. ಸುಖದಿಂದ ಪ್ರಾಣ ಬಿಡು.
ರೈಟ್ ಆರ್ಸ್ರಿ.
ತಂಗಿ ಮಾಯಮ್ಮ, ನಿಜವಾಗಿ ಕೋನಾಸೂರ ದೈತನನ್ನು ಸಣ್ಣವನಲ್ಲ. ಅವನ ದೇಹವನ್ನು ನೋಡಿದರೆ ಕಲಿಯುಗದಲ್ಲಿ ಹುಟ್ಟು ಮಾನವರು ಸತ್ತೇ ಹೋಗುವರು.
ಅಷ್ಟೇ ಅಲ್ಲ ಅಕ್ಕ, ಇಂದು ಸತ್ತನಲ್ಲ ಈ ದೈತ, ಇವನು ಸತ್ತ ಸ್ಥಾನದಿಂದ ಹಿಂದೆ ಮುಂದೆ ಯಾವ ಕಾಲದಲ್ಲೂ ಸುತ್ತೇಳು ಮೈಲೆ ಗಿಡ ಗಂಟೆ ಸಹಿತ ನಾಡುದಿಲ್ಲ ಅಕ್ಕ. ಅಂತ ದುಷ್ಟ ದೈತನಿದ್ದಾನೆ ಇವನು.
ಅಕ್ಕಂದಿರ್ಯಾ ಬನ್ನಿರಿ, ಬೇಗ ಬೇಗ ಹೋಗೋಣ. ಇನ್ನು ಮುಂದೆ ಬಹಳ ಕೆಲಸವಿದೆ. ಇನ್ನು ಯೋಧರಲ್ಲಿ ಜೋಗಾಸೂರ, ಕೋಪಾಸೂರ, ಕಣಪೇಸೂರ, ಸಂಕಾಸೂರ, ಬಂಕಾಸೂರ ಈ ಎಲ್ಲ ದೈತರನ್ನು ಸಂಹರಿಸಬೇಕಾಗಿದೆ. ಅಕ್ಕ ಬನ್ನಿರಿ, ಬೇಗ ಹೋಗೋಣ.
ತಮ್ಮ ಬೀರೇಶ, ಅದಕ್ಕಿಂತಲೂ ಮೊದಲು ಇದೇ ಪಟ್ಟಣದಲ್ಲಿ ಬಂಕಾಸುರ ದೈತನೊಬ್ಬನು ಒಂದು ಸುಂದರವಾದ ಅರಮನೆಯನ್ನು ಕಟ್ಟಿಕೊಂಡು ಸಾಕಟ್ಟು ಅನ್ಯಾಯ ಮಾಡುತ್ತಿದ್ದಾನೆ. ಅವನು ಸ್ವಲ್ಪ ಮಾತನಾಡಿಸಿ ಮುಂದೆ ಹೋಗೋಣ ಬನ್ನಿರಿ.
ಇಲ್ಲೇ ದ್ವಾರಪಾಲಕನಿದ್ದಾನೆ, ಅವನನ್ನು ನಾನೇ ಕೇಳಿಕೊಂಡು ಬರ್ತೇನೆ. ಈ ಅರಮನೆ ಒಳಗೆ ಯಾರು ಬರುವುದು ಪ್ರವೇಶ ಇಲ್ಲವಂತೆ.
ಆಗಲಿ, ಆ ದ್ವಾರಪಾಲಕನನ್ನು ಇಲ್ಲೇ ಕರೆದುಕೊಂಡು ಬಾ.
ಬೇಡ ಅಕ್ಕಂದಿರ್ಯಾ, ಇಲ್ಲೇ ನಿಂತು ಆ ಬಂಕಾಸುರ ದೈತನನ್ನು ಕರಿವಿನ. ನಮ್ಮಂತ ದೇವತೆಗಳು ಇಂಥ ಒಬ್ಬ ದೈತ್ರ ಸಿಪಾಯಿ ಮನೆದು ತರುವಲ್ಲ. ಅಕ್ಕ ನಾನೇ ಕರೀತೇನೆ. ಎಲ್ಲೋ ಬಾಗಿ ಪಟ್ನಾರ್ಸ ಬಂಕಾಸುರ ದೈತನೇ, ನಿನ್ನ ಭೇಟಿಗಾಗಿ ದೇವಲೋಕದಿಂದ ಬಂದಿರುವೆ, ಹೊರಗೆ ಬಾ.
ಯಾರು ನನ್ನನ್ನು ಹೆಸರು ಎತ್ತಿ ಕರಿ ಹೊನ್ನಿಗಳು?
ಎಲ್ಲ ದೈತನೇ, ದೇವಲೋಕದಿಂದ ಬಂದ್ರೆ ನಾವು ದೇವತೆಗಿದ್ದೇವೆ, ಹೊರಗೆ ಬಂದು ನೋಡು.
ಏನು ಕಾರಣ ಬಂದಿರು? ಇಲ್ಲಿ ಯಾರನ್ನು ಕೇಳಿ ಬಂದಿರು? ನನ್ನ ಪರವಾನಗಿಲ್ಲದೆ ಒಂದು ಹುಲ್ಲು ಕಡ್ಡಿ ಅಲಗಾಡಲು ಸಾಧ್ಯವಿಲ್ಲ. ಅಂಥದರಲ್ಲಿ
ಎಲ್ಲೋ ದೈತನೇ, ನೀನು ಕಟ್ಟಿದ ಈ ಸುಂದರವಾದ ಅರಮನೆಯನ್ನು ನೋಡಲಿಕ್ಕೆ ಬಂದಿದ್ದೀವಿ.
ಬರೇ ನೋಡಿ ಹೋಗು. ಏನು ಬಂತು ನಾರಿ ಮಣಿ? ನಿನ್ನ ನಿನ್ನನ್ನು ನನ್ನ ಪಟ್ಟದ ಅರಸಿಯಾಗಿ ಇಟ್ಟುಕೊಂಡು ನಿನ್ನ ಪಕ್ಕದಲ್ಲಿರುವ ಕನ್ಯಾಮಣಿಯನ್ನು ರಾಣಿಯಾಗಿ ಇಟ್ಟುಕೊಂತೇನೆ, ಆಯ್ತಾ?
ಎಲ್ಲ ಸೊಕ್ಕ ತುಂಬಿದ ಬಂಕಾಸುರ ದೈತನೇ, ಬಾಯಿ ಬಿಗಿ ಇರ್ತಲಿರ್ಲಿ.
ನೀನು ಅಷ್ಟಲ್ಲ ತಮ್ಮ, ಇವರು ನನ್ನ ಅಂಗ ಸುಖಕ್ಕಾಗಿದ್ದಾರೆ. ನೀನು ನನ್ನ ದ್ವಾರಪಾಲಕನಾಗಿರು.
ತಮ್ಮ ಬೀರೇಶ, ಈ ಬಂಕಾಸುರ ದೈತನು ಅತ್ಯಂತ ದ್ರೋಣನಿದ್ದಾನೆ. ಅದು ಅಲ್ಲದೆ ಇವನಲ್ಲಿ ದುಷ್ಟವರ್ತನೆ ಹೆಚ್ಚಾಗಿದೆ.
ಅದು ಅಲ್ಲದೆ ಇವನು ಅತ್ಯಂತ ಕ್ರೂರನು, ನೀಚನು, ಮಾ ಪಿಶಾಚದನಕ್ಕ. ನಿಮ್ಮಪ್ಪನಿಗೆ ಕಾದಿದ್ದೇನೆ.
ಬೀರೇಶ, ಇವನಿಗೆ ತಕ್ಕ ಶಿಕ್ಷಣ ಏನೆಂದರೆ ಈತನ ಕೂಡಿರುವ ಆಶನ ಕಲ್ಲು ಕಿತ್ತು ಆ ಕಲ್ಲಿನಿಂದ ನನ್ನ ಬಚ್ಚಲ ಜಳಕದ ಕಲ್ಲಾಗಬೇಕು. ಈತನ ಕೋರ ವರ್ತನೆಗಾಗಿ ಈತನ ಮಂದಿರ ಒಂದು ಹಾಳಾಗಿ ಹೋಗಲೆಂದು ಶಾಪಿಸಿದ್ದೇನೆ.
ವೀರೇಶ, ತಡ ಮಾಡದೆ ಹೊಡೆಯೋಣ ರಂಡವನ್ನು.
ನಿಲ್ಲು ಬೀರ ಇದ್ದಕ್ಕೆ.
ಏನೋ ಗರ್ಜ ಬಾಗಿ ಪಟ್ಟಣದ ಗರ್ಜಾಸುದೈತ ಬಾ.
Hello hello.
ತಮ್ಮ ಬೀರೇಶ, ಇಂದು ನಾವು ಚಿಂಚಲಿಗೆ ಹೋಗೋಣ ನಡೀರಿ. ಅಲ್ಲೇ ಒಂದೆರಡು ದಿನ ಆರಾಮದಿದ್ದು ನೀನು ನಿನ್ನ ಮುಂದಿನ ದೈತರ ಸಂಹಾರಕ್ಕೆ ಹೊರಡುವಂತ ಬಾ ಹೋಗೋಣ.
ಅಕ್ಕಂದಿರ ನಡೆಯರಿ. ನಿಮ್ಮಿಬ್ಬರು ಜೊತೆಯಲ್ಲಿ ಬಿಟ್ಟು ನಾನು ಕೂಡ ಯಾರ್ದನ ಇದ್ದು ಮುಂದೆ ನಾನು ಜೋಗ ಸುರದ ಸಂಹಾರಕ್ಕೆ ಹೊರಡುತ್ತೇನೆ. ನೀವು ಮುಂದೆ ಅಲ್ಲೇ ಚಚಲೆ ಇರುವಂತರ ಅಕ್ಕ ನಡೆಯರಿ.
ಬಂಡೇರಿ ಹೋಗೋಣ.
ಅಕ್ಕಮ್ಮ ಮಾಯಮ್ಮರಿಲ್ಲದೆ ಹೊತ್ತೇ ಹೋಗಲು ಒಂದು ವಾರದಿಂದ ಅಕ್ಕಂದ್ರೆ ಚಚಲಿ ಬಿಟ್ಟು ಬಂದು ಜೋಗಾಸೂರ, ಕಣಿಪೇಸೂರ, ಸಂಕಾಸೂರ, ಬಂಕಾಸೂರ, ಗರ್ನಾಸುರ ಮತ್ತೆ ಇದ್ರ ಜೀವ ಸಂವರ್ಸಿದ್ದಾಯ್ತು. ಇನ್ನೇ ಹೋದನ ಅಂದ್ರೆ ಒಬ್ಬನೇ ಒಬ್ಬ ದೈತ, ಅವನೇ ಗರ್ನಾಸುರ ದೈತನು. ಆ ಯಾವ ಗರ್ನಾಸುರ ದೈತನು ಇಲ್ಲೇ ಇರುವೆನೆಂದು ತಿಳಿದು ಬಂದಿದೆ. ಈಗ ಗರ್ನಾಸುರ ದೈತ ಸಂಹರಿಸಿ ನಾಟ ಕಡಕ್ಕೆ ವಿಶ್ರಾಂತಿ ಕೊಟ್ರಾಯ್ತು.
ಎಲ್ಲ ಕಂದ, ನೀನ್ಯಾರು ಇಲ್ಲಿಗೆ ಬಂದಿರುವೆ? ಇಲ್ಲಿ ನಂದ ಅಧಿಕಾರ, ಇಲ್ಲಿ ಬಂದವರು ಉಳಿದಿಲ್ಲ ಉಳಿಯೋದು.
ಎಲ್ಲ ಗರ್ನಾಸುರ ದೈತನೇ, ನೀನು ಮಾಡಬಾರ್ದ ಅನ್ಯಾಯ ಮಾಡುತ್ತಾ ಬಂದ್ರು ನಾನು ಕ್ಷಮಿಸುತ್ತಿದ್ದೆ. ಆದ್ರೂ ದೈತ ನನ್ನ ಮೇಲೆ ಕೈ ಮಾಡಿದಲೇ ಕೋರಕೊಂಡೆ. ಇನ್ನು ಬಂತ ನಿನಗೆ ಮರಣವೆಂದು ಮರಣೆ ಹೋಮ.
ಎಲ್ಲ ಸಣ್ಣ ಕಂದ, ನಿನ್ನಂತ ಕೊಂದು ಪ್ರಾಣಿಯಿಂದ ನಮ್ಮಂತವರ ಮರಣವೇ? ನಿನ್ನ ಒಂದೇ ಒಂದು ಹೊಡೆದರೆ ನಿನ್ನ ಪ್ರಾಣವೆಂಬ ಪಕ್ಷಿ ಅಂತರ್ಮಾರ್ಗ ಹಿಡಿದು.
ಎಲ್ಲ ಸೊಕ್ಕು ತುಂಬಿದ ದೈತ, ನಿನ್ನ ಹಿಂದಿನ ಜಲದ ವಿಚಾರ ನಿನ್ನ ಮನಸ್ಸಿನಲ್ಲಿ ತಂದುಕೋ. ನೀವು ಎಷ್ಟೋ ಮಂದಿ ದೈತರು ಈ ಭೂಲೋಕಕ್ಕೆ ಬಂದವರು, ನಿಮಗೆ ಶ್ರಾಪ ಕೊಟ್ಟವರು ಯಾರೆಂಬುದು ವಿಚಾರ ಮಾಡಿ ನೋಡು.
ದೇವ, ನಿಮ್ಮ ಮಾತು ನಾವು ವೀರಭದ್ರನ ಶಾಪ ಪಡೆದು ಬಂದವರು. ಆದರೂ ನಮಗೂ ಒಂದು ಹುಸಿ ಶಾಪ ವೀರಭದ್ರನು ನೀಡಿದನು.
ಅದೇ ವೀರಭದ್ರನ ಅವತಾರವೇ ನಾನು. ನನ್ನ ಹೆಸರು ವೀರೇಶ್ವರ. ಮುಂದೆ ಕೇಳು, ನಿನ್ನ ಜೊತೆ ಬಂದ ಎಲ್ಲ ದೈತರು ಮರಳಿ ಕೈಲಾಸಕ್ಕೆ ತಿರುಗಿದರು. ಈಗ ಈಗ ಒಂದೊಂದ್ರೆ ಇನ್ನೊಬ್ಬನೇ ಮಾತ್ರ.
ದೇವ, ನಿಮ್ಮ ಮಾತು ನಿಜವೇ?
ಹೌದು, ನಾನು ಇಲ್ಲಿವರೆಗೆ ಮೊದಲು ಕೋನ ಸಂಹರಿಸಿ ಅವನಿಗೆ ವರದಾನ ಮಾಡಿದ್ದೇನೆ. ನಂತರ ಬಂಕಾಸುರ ಸಂಹರಿಸಿ ಅವನ ಹಸುವಿನ ಸ್ಥಾನಕ್ಕೆ ಬಾಗಿ ಎಂಬ ಗ್ರಾಮವನ್ನು ಆಶ್ರಯ ಮಾಡಿದ್ದೇನೆ. ನಂತರ ಜೋಗಾಸುರ ಸಂಹರಿಸಿ ಆ ಸ್ಥಾನಕ್ಕೆ ಜೋಗಳೆಂಬ ಹೆಸರಿನಿಂದ ಮೆರಿನೆಂದು ಆಶ್ರಯ ಮಾಡಿದ್ದೇನೆ.
ಹಾಗಾದರೆ ಸುಂಕಾಸುರ ದೈತನು ಉಳಿದನಲ್ಲ?
ಇಲ್ಲ, ಅವನನ್ನು ಸಂಹರಿಸಿ ಅವನ ಹಸುವಿನ ಸ್ಥಾನಕ್ಕೆ ಸಂಖ್ಯೆ ಸೂರ್ಯವನ್ನು ಆಶ್ರಯ ಮಾಡಿದ್ದೇನೆ. ಕಣಪೇಶ್ವರನ್ನು ಸಂಹರಿಸಿ ಆ ಸ್ಥಾನಕ್ಕೆ ಕೇಂದ್ರ ಪೂರ್ವ ಗ್ರಾಮಗಳನ್ನು ಆಶ್ರಯ ಮಾಡಿದ್ದೇನೆ.
ಎಲ್ಲ ಬೀರ, ಎಲ್ಲ ದೈತರಂತೆ ನಾನು ಶಾಂಡನಲ್ಲ.
ಏನೋ ದೈತ.
ಹಾ.
ಹಾ.
ಹಲೋ.
ಎಲ್ಲೋ ಗರ್ನಾಸುರ ದೈತನೇ, ನೀನು ಒಂದು ವಾರ ಬೇಡು, ನಾನು ದಯಪಾಲಿಸುತ್ತೇನೆ.
ದೇವಾ, ನಾವು ತುಳಿದ ಈ ಸ್ಥಾನಕ್ಕೆ ನಮ್ಮ ಹೆಸರನ್ನಿಡ್ರಿ ದೇವ.
ಆಗಲಿ ಗರ್ನಾಸುರ ದೈತನೇ, ಎಲ್ಲದರ ವರ್ಷಕ್ಕಂತೆ ನೀನು ತುಳಿದ ಸ್ಥಳ ಮುಂದೆ ಕಲಿಯುಗದಲ್ಲಿ ಗೋಡ್ಗೇರಿ ಹೆಸರಿನಿಂದ ಮೆರೆಯಲಿ. ಓ ನನ್ನ ಗುರು ರೇವಣ ಸಿದ್ಧರೇ, ಬಂದು ನನಗೊಂದು ದಾರಿ ತೋರಿಸಬೇಕು. ದಯ ತೋರೋ ಕರುಣಾಳ ರೇವಣೇಶ್ವರ, ದಯ ತೋರೋ ಕರುಣಾ ರೇವಣೇಶ್ವರ, ಬೇಡುವೆನಾ ಕರುಮುಗದ ಬೇಡುವೆ ನಾ, ದಯ ತೋರೋ ಕರುಣಾಳ ರೇವಣೇಶ್ವರ, ದಯ ತೋರೋ ಕರುಣಾ ರೇವಣೇಶ್ವರ.
ಹಲೋ. ಹೇಗೆ
ಹೇಗೆ ಪೂಜಿಸಲೆಂದು ನಾ ತಿಳಿಯನಯ್ಯ, ಹೇಗೆ ಬೇಡುವುದೆಂದು ನಾನರಿಯನಯ್ಯ, ಹೇಗೆ ಪೂಜಿಸದೆಂದು ನಾ ತಿಳಿಯನಯ್ಯ, ಹೇಗೆ ಬೇಡುವುದೆಂದು ನಾ ತಿಳಿಯನಯ್ಯ. ತಂದೆ ನಿನ ನಂಬಿ ಬಂದೆ ನಾನು, ತಂದೆ ನಿನ ನಂಬಿ ಬಂದೆ ನಾನು,
ತಂದೆ ನಿನ ನಂಬಿ ನಿನ ನಂಬಿ ಬಂದೆ ಶರಣೆಂದು ಕೈ ಹಿಡಿದು ಕಾಪಾಡು ನೀ ತೋರುವ, ಕೈ ಹಿಡಿದು ಕಾಪಾಡು ನೀ ತೋರುವ, ದಯ ತೋರು ಗುರು ರೇವಣ ಸಿದ್ದೇಶ, ದಯ ತೋರು ಕರುಣಾಳ ರೇವಣ ಸಿದ್ದೇಶ.
ದಯ ತೋರೋ ದೇವ, ದಯ ಹಿಡಿದು ಕಾಪಾಡು, ದಯ ತೋರೋ ದೇವ ಕರುಣಾಳ ದಯ ತೋರೋ ಕರುಣಾ ರೇವಣೇಶ್ವರ.
ನಮೋ ಶಿವಾಯ, ಓಂ ನಮೋ ಶಿವಾಯ, ಹರ ಹರ ಶಂಭೋ ನಮೋ ಶಿವಾಯ, ನಮೋ ಶಿವಾಯ, ಓಂ ನಮೋ ಶಿವಾಯ, ಹರ ಹರ ಶಂಭೋ ನಮೋ ಶಿವಾಯ, ನಮೋ ಶಿವಾಯ, ಓಂ ನಮೋ ಶಿವಾಯ, ಹರ ಹರ ಶಂಭೋ ನಮೋ ಶಿವಾಯ, ನಮೋ ಶಿವಾಯ, ಓಂ ನಮೋ ಶಿವಾಯ, ಹರ ಹರ ಶಂಭೋ ನಮೋ ಶಿವಾಯ, ನಮೋ ಶಿವಾಯ, ಓಂ ನಮೋ ಶಿವಾಯ, ಹರ ಹರ ಶಂಭೋ ನಮೋ ಶಿವಾಯ.
ಮಗು ವೀರೇಶ, ನಿನ್ನ ಕೆಲಸ ಸ್ವಲ್ಪ ದಿನದಲ್ಲಿ ಮುಗೀತು. ನಿನ್ನ ಮುಂದಿನ ಕೆಲಸದ ಬಗ್ಗೆ ವಿಚಾರ ಮಾಡಿರುವೆ.
ಗುರುದೇವ, ತಮ್ಮನ್ನು ಮರೆತು ನಾನು ಇರಲಾರೆ. ತಮ್ಮ ಬಾಯಿಂದ ಬರುವ ಹಿತ ವಾಕ್ಯವೇ ನನಗೆ ಮುಂದೆ ಬೇಕಾದದ್ದು. ತಾವು ಹೇಳೋ ಕೆಲಸಕ್ಕೆ ನಾನು ಮುಂದೆ ಸಿದ್ಧನಿದ್ದೇನೆ ಗುರುದೇವ, ಸಿದ್ಧನಿದ್ದೇನೆ.
ಮಗು ವೀರೇಶ, ಇಲ್ಲಿಯವರೆಗೆ ಸಾಕಷ್ಟು ಶ್ರಮವನ್ನು ಪಟ್ಟಿರುವೆ ನೀನು. ಇನ್ನು ಮುಂದೆ ಇದೇ ಗೋಡಗೇರಿ ಗುಡ್ಡದಲ್ಲೇ ಹನ್ನೆರಡು ವರ್ಷ ತಪಸ್ಸನ್ನು ಆಚರಿಸಬೇಕಾಗಿದೆ.
ಆಗಲಿ ಗುರುದೇವ, ತಮ್ಮ ಆಶೀರ್ವಾದ ನನ್ನ ಮೇಲಿರಲಿ.
ಮಗು ವೀರೇಶ, ಇನ್ನು ಕೆಲವು ದಿನಗಳ ನಂತರ ಅಂದರೆ ಈ ನಿನ್ನ ಹನ್ನೆರಡು ವರ್ಷ ತಪಸ್ಸು ಮುಗಿದ್ರೊಳಗಾಗಿ ನಿನ್ನ ಶಿಷ್ಯ ಹುಟ್ಟಿ ಬರುತ್ತಾನೆ. ನಂತರ ನೀವಿಬ್ಬರು ಕೂಡಿ ಪವಾಡ ಮಾಡಬೇಕಾಗಿದೆ. ಇನ್ನು ಮೇಲೆ ನೀನು ತಪಸ್ಸನ್ನು ಆಚರಿಸಬೇಕಾಗಿದೆ.
ಆಗಲಿ ಗುರುದೇವ, ನನಗೆ ಆಶೀರ್ವದಿಸು.
ನಿನಗೆ ಕಲ್ಯಾಣವಾಗಲಿ, ಕಲ್ಯಾಣವಾಗಲಿ. ನಾನು ಹೋಗಿ ಬರುತ್ತೇನೆ.
ನಮೋ ಶಿವಾಯ, ಓಂ ನಮೋ ಶಿವಾಯ, ಹರ ಹರ ಶಂಭೋ ನಮೋ ಶಿವಾಯ, ನಮೋ ಶಿವಾಯ, ಓಂ ನಮೋ ಶಿವಾಯ, ಹರ ಹರ ಶಂಭೋ ನಮೋ ಶಿವ.